ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಜೀವ್ ಸಕ್ಸೇನಾಗೆ ಫೋನ್ ಮಾಡಿ ನೀವು ಎಲ್ಲಿಗೆ ಬರಬೇಕಂತ ಹೇಳಲಿಲ್ಲ ಅದಂತ ಕೇಳಿದಾಗ ಆಗ ಸಕ್ಸೇನಾ ಬರುವ ಅಡ್ರೆಸ್ಸನ್ನು ಹೇಳಿ ರಾಮಾಚಾರಿಯನ್ನು ಆದಷ್ಟು ಬೇಗ ಅಲ್ಲಿಗೆ ಕರ್ಕೊಂಡು ಬರಲು ಹೇಳುತ್ತಾನೆ. ಆಗ ಸಕ್ಸೇನಾ ಸಾವನ್ನು ಕೂಡ ಇವತ್ತಿನ ಕಾಲದಲ್ಲಿ ಬೆಲೆ ಕೊಟ್ಟು ಕೊಂಡುಕೊಳ್ಳಬಹುದು ಅಂತ ಹೇಳುತ್ತಾನೆ. ಆಗ ರಾಮಾಚಾರಿಯ ಮನೆಗೆ ಕೃಷ್ಣ ಮತ್ತು ರುಕ್ಕು ಬರುತ್ತಾರೆ. ಅವರು ಬಂದಿದ್ದನ್ನು ನೋಡಿ ಎಲ್ಲರೂ ಅವರ ಮನೆಯವರು ಸಂತೋಷದಿಂದ ಮಾತನಾಡಿಸಿ ಕೃಷ್ಣನಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿ ಆಶೀರ್ವಾದ ಮಾಡುತ್ತಾರೆ. ಆಗ ರುಕ್ಕು ರಾಮಾಚಾರಿಗೆ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ಬಂದಿದ್ದೀವಿ ಅಂತ ಹೇಳಿ ದೇವರ ಪ್ರಸಾದ ರಾಮಾಚಾರಿಗೆ ಕೊಟ್ಟು ಚಾರುಗೆ ಚೆನ್ನಾಗಿದೆಯಾ, ಏನಂತಾನೆ ನಿನ್ನ ಮಗ ಅಂತ ಮಾತನಾಡಿಸಿ ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳುತ್ತಾಳೆ. ಆಗ ಅಜ್ಜಿಯು ರುಕ್ಕುಗೆ ಚೆನ್ನಾಗಿದೆಯಾ ಅಂತ ಕೇಳಿದಾಗ ರುಕ್ಕು ಚೆನ್ನಾಗಿದ್ದೀನಿ ಅಜ್ಜಿ, ಸ್ವರ್ಗದ ಥರ ಇರೋ ಈ ಮನೆಯಲ್ಲಿ ನಿಮ್ಮ ಮಗಳ ಜೊತೆ ಬದುಕೋಕೆ ನಾನೇ ಪುಣ್ಯ ಮಾಡಿಲ್ಲ ಅನಿಸುತ್ತೆ. ಕೆಲವೊಮ್ಮೆ ನಮ್ಮಲ್ಲಿರುವ ಕೆಟ್ಟ ಭಾವನೆಗಳು ತಪ್ಪು ನಿರ್ಧಾರ ತಗೊಳ್ಳುವಂಗೆ ಮಾಡಿಬಿಡುತ್ತೆ. ನಿಮ್ಮನ್ನು ಬಿಟ್ಟು ನಾವು ದೂರ ಹೋದರೆ ನಾನು ನನ್ನ ಗಂಡ ಸಂತೋಷವಾಗಿ ಇರಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ಅಲ್ಲಿಗೆ ಹೋದ ಮೇಲೇ ಗೊತ್ತಾಯಿತು ನಿಜವಾದ ಸಂತೋಷ ಏನು ಅಂತ. ನಿಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅಂತ ಕೇಳಿದಾಗ ಎಲ್ಲರೂ ಗಾಬರಿಯಿಂದ ರುಕ್ಕುವನ್ನು ನೋಡಿದ್ದನ್ನು ನೋಡಿ ಕೃಷ್ಣ ರುಕ್ಕು ಈಗ ಬದಲಾಗಿದ್ದಾಳೆ ಅಂತ ಹೇಳುತ್ತಾನೆ. ಆಗ ಜಾನಕಿ ಮತ್ತು ಅಜ್ಜಿ ಈಗ ಎಲ್ಲ ಸರಿ ಹೋಗಿದೆಯಲ್ಲ, ಇನ್ಮೇಲೆ ನೀವಿಬ್ಬರು ಇಲ್ಲೇ ಇದ್ದು ಬಿಡಿ ಅಂತ ಹೇಳುತ್ತಾರೆ. ಆಗ ಕೃಷ್ಣ ಬರ್ತೀವಿ, ಅದಕ್ಕೂ ಟೈಮ್ ಬರಬೇಕು ಅಂತ ಹೇಳಿದಾಗ ರುಕ್ಕು ಮನಸ್ಸಿನಲ್ಲಿ ಹೌದು, ರಾಮಾಚಾರಿ ಸತ್ತು ಚಾರು ವಿಧವೆಯಾದಾಗ ಅವಳನ್ನು ನೋಡೋಕ್ಕಾದರೂ ಬಂದು ನಾವು ಇಲ್ಲಿ ಇರಲೇಬೇಕು ಅಂತ ಹೇಳಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿದ ಕುಂಕುಮವನ್ನು ಚಾರು ಹಣೆಗೆ ಹಚ್ಚುತ್ತಾ ಮನಸ್ಸಿನಲ್ಲಿಯೇ ಇದು ನಿನಗೆ ಕೊನೆ ಕುಂಕುಮ ಕಣೆ, ಇನ್ನು ಮುಂದೆ ಈ ಕುಂಕುಮ ನಿನ್ನ ಹಣೆಯಲ್ಲಿ ಇರಲ್ಲ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ ಹಣೆಗೆ ಕುಂಕುಮ ಇಡುತ್ತಾ ಇದು ನಿನಗೆ ಅಂತಿಮ ಯಾತ್ರೆಯ ಕುಂಕುಮ ಅಂತ ಹೇಳಿಕೊಳ್ಳುತ್ತಾ ಕುಂಕುಮ ಹಚ್ಚುತ್ತಾಳೆ. ಆಗ ರಾಮಾಚಾರಿಯು ಕೃಷ್ಣ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಅಂತ ಹೇಳುತ್ತಾನೆ. ಆಗ ಅಜ್ಜಿ ಏನು ಕೃಷ್ಣ ಹೊರಡ್ತೀನಿ ಅಂತ ಹೇಳ್ತೀಯಲ್ಲ, ಹೋಗಿ ಬರ್ತೀನಿ ಅಂತ ಹೇಳಬೇಕು ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ ಏನೋ ಟೆನ್ಷನಲ್ಲಿ ಹಾಗೆ ಅಂದಿರಬೇಕು, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗುತ್ತಾನೆ. ಆಗ ರುಕ್ಕು ಮನಸ್ಸಿನಲ್ಲಿಯೇ ರಾಮಾಚಾರಿ ಸರಿಯಾದ ಹೇಳಿದ ಹೊರಡ್ತೀನಿ ಅಂತ, ಅವನು ರಾಮಾಚಾರಿಯಾಗಿ ಮತ್ತೆ ಮನೆಗೆ ಬರಲ್ಲ, ಹೆಣವಾಗಿ ಮನೆಗೆ ಬರ್ತಾನ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಹೊರಗಡೆ ಬಂದು ರಾಜಿಗೆ ಹೋಗೋಣವಾ ಅಂತ ಕೇಳುತ್ತಾಳೆ. ಆಗ ಅಲ್ಲಿಗೆ ಚಾರು ಬಂದು ಬೇಜಾರಿಂದ ರಾಮಾಚಾರಿ ನನಗೆ ನಿನ್ನಷ್ಟು ನೆಮ್ಮದಿ ಕೊಟ್ಟವರು ಯಾರೂ ಇಲ್ಲ, ನಾವು ಬಯಸಿದ್ದನ್ನು ಪಡ್ಕೋಬೇಕು ಅಂದರೆ ಯೋಗ ಮಾಡಿರ್ಬೇಕಂತೆ, ಆಗ ಯೋಗ ನನಗೆ ಸಿಕ್ಕಿದೆ, ಸಿಕ್ಕಿದ್ದನ್ನು ಜೋಪಾನವಾಗಿ ಉಳಿಸಿಕೊಳ್ಳಬೇಕು, ಅದೇನೋ ಗೊತ್ತಿಲ್ಲ, ಏಕೋ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ, ಇವತ್ತು ನಿನ್ನ ಹುಟ್ಟಿದ ಹಬ್ಬ, ನಾವು ಜೊತೆಗೆ ಇರಬೇಕಿತ್ತು ರಾಮಾಚಾರಿ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಚಾರುಗೆ ಸಮಾಧಾನ ಮಾಡಿ ರಾಜಿ ಜೊತೆಗೆ ಹೊರಡುತ್ತಾನೆ. ಇತ್ತ ಮಾನ್ಯತಾ ಜೆ.ಕೆ. ರಾಮಾಚಾರಿ ಈಗ ಮನೆಯಿಂದ ಹೊರಟಾಯಿತು, ರಾಮಾಚಾರಿ ಆಟ ಮುಗಿಯಿತು, ನಾವು ರಾಮಾಚಾರಿ ಬರೋಕೆ ಮುಂಚೆ ಅಲ್ಲಿಗೆ ಹೋಗಬೇಕು.
ಆದರೆ ಇನ್ನೂ ರುಕ್ಕುನೇ ಬಂದಿಲ್ಲಲ್ವಾ ಅಂತ ಹೇಳಿ ರುಕ್ಕುಗೆ ಫೋನ್ ಮಾಡ್ತಾಳೆ. ಆಗ ರುಕ್ಕು ಅಲ್ಲಿ ಎಲ್ಲರೂ ಇದ್ದುದನ್ನು ನೋಡಿ ತನ್ನ ಚಿಕ್ಕಮ್ಮನ ಜೊತೆ ಮಾತನಾಡುವ ತರಹ ನಾಟಕ ಮಾಡಿ ಮಾನ್ಯತಾ ಜೊತೆಗೆ ಮಾತನಾಡುತ್ತಾಳೆ. ಆಗ ಮಾನ್ಯತಾ ಎಲ್ಲಿ ಯಾರು ಇದ್ದಾರೆ ಅಂತ ಕೇಳಿದಾಗ ಇಲ್ಲಿ ಎಲ್ಲರೂ ಇದ್ದಾರೆ ಅಂತ ಹೇಳುತ್ತಾರೆ. ಆಗ ಮಾನ್ಯತಾ ರಾಮಾಚಾರಿ ಅಲ್ಲಿಗೆ ಹೋಗಾಯ್ತು, ನೀನು ಬೇಗ ಬಂದರೆ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳುತ್ತಾಳೆ. ಆಗ ರುಕ್ಕು ಗಾಬರಿಯಾದಂತೆ ನಟಿಸಿ, ಏನು ಚಿಕ್ಕಮ್ಮ ನಿನಗೆ ಹುಷಾರಿಲ್ವಾ, ನಾನು ಈಗಲೇ ಬರುತ್ತೇನೆ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಇನ್ನು ಸ್ವಲ್ಪ ಹೊತ್ತಲ್ಲೇ ರುಕ್ಕು ಇಲ್ಲಿಗೆ ಬರ್ತಾಳೆ. ಆ ರಾಮಾಚಾರಿ ಸಾವನ್ನು ನಾವೆಲ್ಲರೂ ಎಂಜಾಯ್ ಮಾಡಬೇಕು, ನನಗೆ ಎಷ್ಟು ಸಂತೋಷವಾಗ್ತಿದೆ ಅಂತ ಜೆಕೆ ಮುಂದೆ ಹೇಳುತ್ತಾಳೆ. ಇತ್ತ ರುಕ್ಕುಗೆ ಜಾನಕಿ ಏನಾಯ್ತಮ್ಮ ಅಂತ ಕೇಳಿದಾಗ ಅದಕ್ಕೆ ರುಕ್ಕು, ಅತ್ತೆ ನಮ್ಮ ಚಿಕ್ಕಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರಂತೆ, ಒಂದು ಸಲ ಬಂದು ನನ್ನ ನೋಡಿಕೊಂಡು ಹೋಗು ಅಂತ ಹೇಳುತ್ತಿದ್ದಾರೆ ಅಂತ ಹೇಳುತ್ತಾರೆ. ಆಗ ಕೃಷ್ಣ ರುಕ್ಕುಗೆ ಯಾವ ಚಿಕ್ಕಮ್ಮ ಅಂತ ಕೇಳಿದಾಗ ಅದಕ್ಕೆ ರುಕ್ಕು ನನ್ನ ದೂರದ ಸಂಬಂಧಿ, ನನಗೆ ಚಿಕ್ಕಮ್ಮ ಆಗಬೇಕು, ನನ್ನ ಮೇಲೆ ಅವರಿಗೆ ಬಹಳ ಪ್ರೀತಿ, ಅದಕ್ಕೆ ಒಂದು ಸಲ ನಾನು ಆಸ್ಪತ್ರೆಗೆ ಹೋಗಿ ನೋಡಿಕೊಂಡು ಬರ್ತೀನಿ ಅಂತ ಹೇಳುತ್ತಾಳೆ. ಆಗ ಜಾನಕಿ ನಾನು ಬರ್ತೀನಿ, ಎಲ್ಲರೂ ಹೋಗಿ ನೋಡಿಕೊಂಡು ಬರೋಣ ನಡೆಯಮ್ಮ ಅಂತ ಹೇಳುತ್ತಾಳೆ. ಆಗ ರುಕ್ಕು ಅಲ್ಲಿ ನಮ್ಮ ಕಡೆಯವರೆಲ್ಲ ಬಂದಿರ್ತಾರೆ, ಕೃಷ್ಣನನ್ನು ಮತ್ತು ನಿಮ್ಮೆಲ್ಲ ನೋಡಿದರೆ ಇಲ್ಲದೇ ಇರುವ ಸಮಸ್ಯೆಗಳು ಆಗುತ್ತೆ, ಅದಕ್ಕಾಗಿ ನಾನೊಬ್ಬಳೇ ಹೋಗಿ ನೋಡಿಕೊಂಡು ಬರುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗುತ್ತಿದ್ದಾಗ ಕೃಷ್ಣ ನಾನು ಬರಲ್ಲ ಅಂತ ಕೇಳಿದಾಗ ಅದಕ್ಕೆ ರುಕ್ಕು ಇವತ್ತು ನಿನ್ನ ಹುಟ್ಟುಹಬ್ಬ, ನೀನು ಆರಾಮಾಗಿ ಮನೆಯಲ್ಲಿ ಇರು ಅಂತ ಹೇಳಿ ಒಬ್ಬಳೇ ಹೋಗುತ್ತಾಳೆ. ಆಗ ಕೃಷ್ಣನಿಗೂ ನನಗೂ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳುತ್ತಾನೆ. ಆಗ ಜಾನಕಿ ಇರು ಮಗನೇ, ನೀನು ರಾಮಾಚಾರಿ ಒಂದೇ ಥರ ಬಟ್ಟೆ ತಂದಿದ್ದೀನಿ, ಆ ಬಟ್ಟೆ ಹಾಕ್ಕೊಂಡು ಹೋಗುವಂತೆ ಅಂತ ಬಟ್ಟೆಯನ್ನು ತಂದು ಕೊಡ್ತಾಳೆ. ಆಗ ಕೃಷ್ಣ ರಾಮಾಚಾರಿ ಹಾಕಿಕೊಂಡ ಬಟ್ಟೆಯ ಥರ ಇದ್ದ ಬಟ್ಟೆಯನ್ನು ಹಾಕಿಕೊಂಡು ಬಂದಾಗ ಕೃಷ್ಣ ಮತ್ತು ರಾಮಾಚಾರಿ ಇಬ್ಬರು ಒಂದೇ ಥರ ಕಾಣಿಸುತ್ತಾರೆ ಅಂತ ಎಲ್ಲರೂ ಹೇಳುತ್ತಾರೆ. ಆಗ ಕೃಷ್ಣ ಕೂಡ ಆಯಿತು, ನಾನು ಹೋಗ್ತೀನಿ ಅಂತ ಹೇಳುತ್ತಾನೆ. ಆಗ ಅಜ್ಜಿ ರಾಮಾಚಾರ್ಯನು ಹಾಗೆ ಹೇಳಿದ, ನೀನು ಕೂಡ ಹಾಗೆ ಹೇಳ್ತೀಯಲ್ಲ ಅಂತ ಹೇಳಿದಾಗ ಕೃಷ್ಣ ಸರಿ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಆಗ ಅಲ್ಲಿಗೆ ಚಾರು ಬಂದಾಗ ಅವಳ ಮುಖವನ್ನು ಕಂಡು ಜಾನಕಿ ಯಾಕೆ ಚಾರು ಸಪ್ಪಗಿದೆಯಾ ಅಂತ ಕೇಳಿದಾಗ ಅದಕ್ಕೆ ಚಾರು ಯಾಕೋ ನನಗೆ ಸಮಾಧಾನವಿಲ್ಲತ್ತೆ, ಏನೋ ಮನಸ್ಸಿನಲ್ಲಿ ಕಸಿವಿಸಿಯಾಗುತ್ತಿದೆ ಅಂತ ಹೇಳುತ್ತಿರುವಾಗಲೇ ಬಾಗಿಲಿದ್ದ ಕಟ್ಟಿದ ತೆಂಗಿನಕಾಯಿ ಕೆಳಗೆ ಬೀಳುತ್ತದೆ. ಅದನ್ನು ಕಂಡು ಎಲ್ಲರೂ ಗಾಬರಿಯಾಗಿ ಅಜ್ಜಿ ಇದೇನಿದು, ನಮ್ಮ ಮನೆಯಲ್ಲಿ ಯಾರಿಗೂ ಏನೂ ತೊಂದರೆ ಆಗಬಾರ್ದು ಅಂತ ಹೇಳಿ ಬಾಗಿಲಿಗೆ ಕಟ್ಟಿದ ತೆಂಗಿನಕಾಯಿ ಇದ್ದಕ್ಕಿದ್ದ ಹಾಗೆ ಯಾಕೆ ಕೆಳಗೆ ಬಿತ್ತಲ್ಲ ಅಂತ ಗಾಬರಿಯಿಂದ ಹೇಳುತ್ತಾಳೆ. ಆಯ್ತಾ ಸಕ್ಸೇನಾ ಮಾನ್ಯತಾ ಮನೆಗೆ ಬಂದು ನೀವು ಇನ್ನೂ ಹೋಗಿಲ್ವಾ, ಬೇಗ ಹೋಗಿ, ನೀವು ಹೋಗುವ ಮುನ್ನ ಈ ಡಾಕ್ಯುಮೆಂಟ್ಸ್ಗೆ ಸಹಿ ಮಾಡಿ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ರಾಮಾಚಾರಿ ಸತ್ತ ಕೂಡಲೇ ನೀವು ಹೇಳಿದ ಕಡೆ ಸಹಿ ಮಾಡ್ತೀನಿ, ಆದರೆ ರಾಮಾಚಾರಿ ಇನ್ನೂ ಸತ್ತಿಲ್ವಾ ಅಂತ ಹೇಳುತ್ತಾಳೆ. ಆಗ ಸಕ್ಸೇನಾ ಈಗ ನಾವು ರಾಮಾಚಾರಿಯನ್ನು ಸಾಯಿಸ್ತೀವಲ್ಲ, ಅದಕ್ಕೆ ಈ ಸಹಿ ಮಾಡಿ ಅಂತ ಎಷ್ಟು ಕೇಳಿಕೊಂಡರು ಮಾನ್ಯತಾ ಸಕ್ಸೇನಾ ನಿಮಗೆ ನಾನು ಡಾಕ್ಯುಮೆಂಟ್ಸ್ಗೆ ಸಹಿ ಮಾಡೋದು ಎಷ್ಟು ಮುಖ್ಯನೋ ನನಗೆ ಆ ರಾಮಾಚಾರಿ ಸಾಯೋದು ಅಷ್ಟೇ ಮುಖ್ಯ. ಅವನ ಪ್ರಾಣ ಹೋದ ಕೂಡಲೇ ಅವನನ್ನು ಡೆಡ್ ಮಾಡಿ ಮೇಲೇ ನಾನು ಎಲ್ಲ ಪೇಪರ್ಸ್ಗಳು ಸಹ ನಾನು ಸಹಿ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಆಗ ಸಕ್ಸೇನಾ ಆಯಿತು, ನಾನು ಡಾಕ್ಯುಮೆಂಟ್ಸ್ಗಳನ್ನು ಅಲ್ಲಿಯೇ ತಗೊಂಡು ಬರ್ತೀನಿ, ನೀವು ಅಲ್ಲಿಯೇ ಸಹಿ ಮಾಡಿರುವಂತೆ ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಆಗ ರುಕ್ಕು ಅಲ್ಲಿಗೆ ಬರುತ್ತಾಳೆ. ಆಗ ಮಾನ್ಯತಾ ರುಕ್ಕು ಹೊರಡುತ್ತಾರೆ. ಆಗ ಜೆಕೆ ನಾನು ಬರುವುದಿಲ್ಲ, ನೀವಿಬ್ಬರೇ ಅಲ್ಲಿಗೆ ಹೋಗಿ ಅಂತ ಹೇಳುತ್ತಾನೆ. ಇತ್ತ ಸಕ್ಸೇನಾ ನಾವು ರಾಮಾಚಾರಿ ಸಾಯಿಸಲು ಇಷ್ಟೆಲ್ಲ ಪ್ಲಾನ್ ಮಾಡಿದ್ದನ್ನು ನೋಡಿ ಖುಷಿಯಾಗಿ ಮಾನ್ಯತಾ ಸಹಿ ಮಾಡುತ್ತಾಳಂತ ಹೋದರೆ ಅವಳು ಸಹಿ ಮಾಡಲಿಲ್ಲ ಅಂತ ಹೇಳುತ್ತಾನೆ. ಆಗ ಅರುಣ್ ಸರ್, ನೀವು ಕಷ್ಟಪಟ್ಟು ಆ ರಾಮಾಚಾರಿಯನ್ನು ಸಾಯಿಸಿದ ಮೇಲೆ ಅವಳು ಸಹಿ ಮಾಡಲಿಲ್ಲ ಅಂತ ಹೇಳಿದರೆ ಆಗ ನೀವೇನು ಮಾಡ್ತೀರಾ ಅಂತ ಕೇಳುತ್ತಾನೆ. ಆಗ ಸಕ್ಸೇನಾ ಅವಳು ಸಹಿ ಮಾಡುವುದಿಲ್ಲ ಅಂತ ಹೇಳಿದರೆ ಅವಳನ್ನು ಅಳೆಯನ ಕೊಂದಿದ್ದಕ್ಕೆ ಜೈಲಿಗೆ ಕಳಿಸ್ತೀನಿ, ನಾನು ಸಾಕಷ್ಟು ಪ್ಲಾನ್ ಮಾಡಿದ್ದೇನೆ ಅಂತ ಹೇಳುತ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ. ಧನ್ಯವಾದಗಳು.